ಈ ನಾಯಿಗಳು ಮೂಗ ಪ್ರಾಣಿಗಳು ಯಾರ ಹತ್ರ ಹೇಳ್ಕಂತಾವಮ್ಮ?
ಬಟ್ ಸೈಂಟಿಫಿಕ್ ಆಗಿ ಅದು ಕರೆಕ್ಟ್.
ಇಲ್ಲ, ಬೀದಿ ನಾಯಿಗಳಿಗೆ ಊಟ ಹಾಕೋದು ತಪ್ಪಿಲ್ಲ, ಬಟ್ ಬಿರಿಯಾನಿ ಹಾಕ್ಬಾರ್ದು.
ಬೀದಿ ನಾಯಿಗಳಿಗೆ ಬಿರಿಯಾನಿ ಹಾಕೋದು ತಪ್ಪು, ಊಟನೂ ಹಾಕ್ಬಾರ್ದು, ಏನು ಹಾಕ್ಬಾರ್ದು. ಹಂಗಿದ್ರೆ ಆ ನಾಯಿಗಳನ್ನೆಲ್ಲ ತಗೊಂಡೋಗ್ಬಿಟ್ಟು ಅವರೇ ಸಾಕೋಬೇಕು, ಆ ಥರ ಮಾಡಬೇಕು. ಅದರಿಂದ ಸ್ವಲ್ಪ ತೊಂದರೆ ಜಾಸ್ತಿ ಇದೆ.
ಸರಿ ಇಲ್ಲ ಅಂತ ನಾವು ಹೇಳ್ತೀವಿ. ಬೀದಿ ನಾಯಿಗೆ ಬಿರಿಯಾನಿ ಹಾಕೋದು ಸರಿ ಇಲ್ಲ.
ಯಾರನ್ನ ಬಿರಿಯಾನಿ ಮನುಷ್ಯನಿಗೆ ತಿನ್ನೋಕ್ಕೆ ಇದಿಲ್ಲ, ಇನ್ನು ನಾಯಿಗೆ ಹಾಕ್ತಾರೆ ಯಾರನ್ನ?
ಅದನ್ನ ತಿಂದ್ಬಿಟ್ಟು ನಮ್ಮನ್ನೇ ಕಚ್ತಾ ಇದೆ.
ಅದು ಈಗ ಪ್ರಾಣಿ ದಯಾ ಸಂಘದವರು ಇದ್ರ ಮೇಲೆ ಅವರು ಆ ಕಾರ್ಯಕ್ರಮ ಮಾಡಿದ್ದಾರೆ. ಜನಗಳು ಯಾರು ಬೀದಿ ನಾಯಿಗಳ ಬಗ್ಗೆ ಗಮನ ಇರಲ್ಲ. ಅವಕ್ಕೆ ಊಟ ಇಲ್ಲದೆ ಬೇರೆಯವ್ರ ಮೇಲೆ ಹಸ್ಕೊಂಡು ಬೇರೆಯವ್ರ ಮೇಲೆ ಬೀಳೋದ್ರಿಂದ ಅದಕ್ಕೇನೋ ಒಂದು ಪರಿಹಾರ ಸರ್ಕಾರದಿಂದ ಕಂಡುಹಿಡ್ದವ್ರೆ. ಅದನ್ನು ದೊಡ್ಡದು ಮಾಡಬಾರ್ದು. ಯಾಕೆಂದರೆ ಪ್ರಾಣಿಗಳು ಕೂಡ ನಮ್ಮ ಜ ಅವು ಎಲ್ಲೆಲ್ಲೋ ಸುತ್ತಿ ಕೊನೆಗೆ ನಮ್ಮ ಜೊತೇಲಿ ಸೇರ್ಕೊಂಬಿಟ್ಟಿದೆ ಅದು. ಅದರಿಂದ ಅದನ್ನು ಅಷ್ಟು ದೂ ಇದರಾಗಿ ದೂರ ಮಾಡೋಕ್ಕಾಗಲ್ಲ. ಆದ್ದರಿಂದ ಆ ಈ ಕಾರ್ಯಕ್ರಮ ಚೆನ್ನಾಗಿದೆ. ಅದರಲ್ಲಿ ದುಡ್ಡು ಹೊಡಿದೆ. ಹ್ಞೂ ಹ್ಞೂ ಬಿ ಬಿ ಎಂ ಪಿಯಿಂದ ಯಾಕೆ ಬೇಕಾಗಿತ್ತು ಅಂತ ಅಂದರೆ, ಇವಾಗ ನೀವು ಕಂಪ್ಲೇಂಟ್ ಕೊಟ್ಟಾಗ ಮಾತ್ರ ಸಂಘ ಸಂಸ್ಥೆಗಳು ಕೆಲಸ ಬೀದಿ ನಾಯಿಗೆ ಊಟ ಹಾಕುವಂಥದ್ದು ಯಾವುದು ಮಾಡ್ತಾ ಇಲ್ಲಮ್ಮ. ನಾನು ಇರೋದು ಹೇಳಿರ್ತೀನಿ. ಅದರಿಂದ ಸರ್ಕಾರ ಮಾಡ್ತಾ ಇರೋದು ಒಳ್ಳೆಯದೇ. ಅದು ಆ ಕಾರ್ಯಕ್ರಮ ಕೂಡ ಒಂದು ಪಾರ್ಟ್ ಆಫ್ the ಇದು. ನಾವು ಅದನ್ನು ವಿರೋಧಿಸೋದಕ್ಕಿಂತ ಸೊ ಅದರಲ್ಲಿ ಏನ ಏನು ಒಳ್ಳೇದಿದೆಯೋ ಅದನ್ನು ತಗೋಬೇಕು. ಯಾಕೆ ಗೊತ್ತಾ, ನಾವು ಹೇಳ್ಬೋದು ಬೀದಿ ಜನಗಳ್ಗೆ ಊಟ ಇಲ್ಲ ಬೀದಿ ನಾಯಿಗೆ ಅಂತ. ಬಟ್ ಬೀದಿ ನಾಯಿ ಅಟ್ಲೀಸ್ಟ್ ಜನಗಳು ಏನಾದರೂ ಒಂದು ಕುಂದು ಕೊರತೆನ ಬೇರೆಯವ್ರ ಹತ್ರ ಹೇಳ್ಕೊಬೋದು. ಈ ನಾಯಿಗಳು ಮೂಗ ಪ್ರಾಣಿಗಳು ಯಾರ ಹತ್ರ ಹೇಳ್ಕೊಂತಾವಮ್ಮ? ಅವಾಗ ಹಸಿವಿತ್ತು ಅಂತ ಅಂದರೆ ಮಕ್ಕಳ ಮೇಲೋ ದೊಡ್ಡವ್ರ ಮೇಲೋ ವಯಸ್ಸಾದವ್ರ ಮೇಲೆ ಕಚ್ಚಿದ್ರೆ ಅದು ಹಸುವಿಂದ ಕಚ್ತವೆ ಅಂತ ಅದನ್ನು ನಾವು ಇದು ಮಾಡಲ್ಲ. ಅದರಿಂದ ಅದನ್ನೇನೋ ಸರಳವಾಗಿ ಇದು ಮಾಡಿಕೊಂಡು ಹೋಗೋದು ಒಳ್ಳೆಯದೇನೆ, ಅದರಲ್ಲೇನು ತಪ್ಪೇನಿಲ್ಲ.
ಶಿಕ್ಷಕರಿಗೆ ಸಂಬಳ ಕೊಡೋದಕ್ಕೆ ಸರ್ಕಾರದ ಹತ್ರ ಇಲ್ಲ, ಮನುಷ್ಯರ ಕಾಳಜಿನೇ ವಹಿಸ್ತಾ ಇಲ್ಲ, ಇನ್ನು ನಾಯಿಗಳಿಗೆ ಯಾಕೆ ಊಟ ಹಾಕಬೇಕು? ಬಿರಿಯಾನಿ
ಇಲ್ಲ, ನೀವು ಅದು ಸೈಂಟಿಫಿಕ್ಕಾಗಿ ಕರೆಕ್ಟ್ ಅದು. ಬಟ್ ಇಲ್ಲೇನಾಗಿದೆ, ನಮ್ಮ ದೇಶದಲ್ಲಿ ಸೈನ್ಸ್ ಗೀನ್ಸ್ ಎಲ್ಲ ನಡೀತಾ ಇಲ್ಲ. ಬರೀ ಮೂಢನಂಬಿಕೆ ಹೇಳ್ಕೊಂಡು ರಾಜಕಾರಣ ಮಾಡೋದೇ ನಮ್ಮ ದೇಶದಲ್ಲಿ ನಡೀತಾ ಇರೋದು. ಬಟ್ ಸೈಂಟಿಫಿಕ್ಕಾಗಿ ಅದು ಕರೆಕ್ಟ್. ನೀವು ಆ ವ್ಯಾಕ್ಸಿನಿಗೆ ಖರ್ಚು ಮಾಡೋ ದುಡ್ಡು ಎಷ್ಟು ಅಂತ ನಿಮಗೆ ಗೊತ್ತಿಲ್ಲ.
ಯಾವುದು ರೇಬಿಸ್ ವ್ಯಾಕ್ಸಿನ್ಗೆ ಖರ್ಚಾಗ್ತಾ ಇರೋದು ಸರ್ಕಾರಕ್ಕೆ ಎಷ್ಟು ಅಂತ ಗೊತ್ತಿಲ್ಲ. ಈ ಮೆಥಡ್ ಮಾಡಿದ್ರೆ ಅದರಲ್ಲೇ ನಿಮಗೆ ಬೇಕಾದಷ್ಟು ದುಡ್ಡು ಉಳೀತದೆ. ಜೊತೆಗೆ ಜನ ಅವ್ರು ಖರ್ಚು ಮಾಡ್ಕೋತಾ ಇರೋದು ಜಾಸ್ತಿ ಇದೆ ಈಗ ಅದು ಅದರ ಬೈಟಿಂದ, ಈ ಡಾಗ್ ಬೈಟಿಂದ. ಆಮೇಲೆ ಹ್ಯುಮ್ಯಾನಿಟೇರಿಯನ್ ಅನ್ನೋ ವಿಚಾರಕ್ಕಿಂತ ಹೆಚ್ಚಾಗಿ ನಿಮಗೆ ಗೌರ್ಮೆಂಟಿಗೆ ಸೇವಿಂಗ್ಸೇ ಇದೆ. ಮೋರ್ ಓವರ್ ನೀವು ಈ ಈ ಪ್ರಾಣಿ ದಯಾ ಸಂಘ ಇದೆಯಲ್ಲ, ಅದು ಅಷ್ಟೊಂದು ಸುಲಭವಾಗಿ ನಿಮ್ಮನ್ನು ಸಾಯ್ಸೋಕ್ಕೂ ಬಿಡಲ್ಲ.
ಇಲ್ಲ, ಬೀದಿ ನಾಯಿಗಳಿಗೆ ಊಟ ಹಾಕೋದು ತಪ್ಪಿಲ್ಲ, ಬಟ್ ಬಿರಿಯಾನಿ ಹಾಕ್ಬಾರ್ದು. ಏನೋ ಒಂದು ಸಸ್ಯಾಹಾರಿ ಪ ಪದಾರ್ಥನ ಹಾಕಬೇಕು, ಇದು ಹಾಕಬೇಕು. ದಿನ ಬಿರಿಯಾನಿ ಹಾಕ್ತಾ ಪ್ರಾಕ್ಟೀಸ್ ಮಾಡಿದ್ರೆ ಅವು ಉಗ್ರವಾಗ್ತವೆ. ಒಂದಿನ ತಪ್ಪಿದ್ರೆ ಕಚ್ಚೋದು ಮಚ್ಚೋದು ಜಾಸ್ತಿ ಆಗುತ್ತೆ. ಬಟ್ ಊಟ ಹಾಕೋದ್ರಿಂದ ಹೊಟ್ಟೆ ತುಂಬಿದ್ರೆ ಅವು.
ಸರ್, ಅಲ್ಲ, ಸರ್ಕಾರದ ಬಳಿ ಬೇರೆದಕ್ಕೆಲ್ಲ ದುಡ್ಡಿಲ್ಲ ಅಂತ ಹೇಳ್ತಾರೆ.
ಯಾರಮ್ಮ ಹೇಳಿದ್ದು?
ಈ ಸ- ಆಶಾ ಕಾರ್ಯಕರ್ತರಿಗೆ ಮತ್ತೆ ಅಂಗನವಾಡಿ ಟೀಚರ್ಗಳಿಗೆ ಸಂಬಳ ಜಾಸ್ತಿ ಮಾಡ್ತಿಲ್ಲ.
ಎಲ್ಲ ಹೋಗಿದೆಯಲ್ಲಮ್ಮ, ಸಂಬಳ ಎಲ್ಲ ಹೋಗಿದೆಯಲ್ಲಮ್ಮ. ಈ ಸರ್ಕಾರದವರು, ಬಿ ಜೆ ಪಿ ಸರ್ಕಾರ ಮಾಡೋರು ಷಡ್ಯಂತ್ರ ಅಷ್ಟೇ ಇದು. ಸರ್ಕಾರ ಸರ್ಕಾರ ಸಂಬಳ ಎಲ್ಲ ತೊಗೊತಾ ಇದ್ದಾರೆ. ಯಾರು ಬಂದು ಹೇಳಿದಾರೆ ನಿಮಗೆ? ಆಶಾ ಕಾರ್ಯಕರ್ತರಾಗಲಿ, ಈ ಟೀಚರ್ಸ್ ಎಲ್ಲ ಬಂದು ಸಂಬಳ ಬಂದಿಲ್ಲ ಅಂತ ಹೇಳಿದ್ದಾರೆ ಯಾರಾದರೂ? ಏನೋ ಒಂದು ಕೆಲವು ಟೈಮಲ್ಲಿ ನಮ್ಮ ಇವಾಗ ನಮ್ಮ ತಾಯಿಯವ್ರ ಪೆನ್ಷನ್ ಬರ್ತದೆ ಬಿ ಬಿ ಎಂ ಪಿಯಿಂದ, ಕೆಲವು ಟೈಮ್ ಒಂದು ತಿಂಗಳು ಬರೋದೇ ಇಲ್ಲ, ಎರಡು ತಿಂಗಳು ಪ ಎರಡು ಎರಡು ತಿಂಗಳದ್ದು ಹಾಕ್ತಾರೆ. ಆ ಥರ ಕೊಟ್ಟೆ ಕೊಡ್ತಾರೆ ಸಂಬಳ. ಹೊಟ್ಟೆ ಹೊಟ್ಟೆಪಾಡು ಅವ್ರು ನಡಿಬೇಕಲ್ಲ ನಮ್ಮ. ಆ ಥರ ತಪ್ಪು ಹೇಳ ಸರ್ಕಾರಕ್ಕೆಲ್ಲ ಸರ್ಕಾರದವ್ರು ಸಂಬಳ ಕೊಡ್ತಾವ್ರೆ, ಪ್ರತಿಯೊಂದು ಮಾಡ್ತಾರೆ. ಇವತ್ತು ಹಸಿದವ್ರಿಗೆ ಅನ್ನ ಕೊಡ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇವಾಗ ಬಿ ಜೆ ಪಿ ಸರ್ಕಾರಕ್ಕಿಂತ ನಮ್ಮ congress ಸರ್ಕಾರ ತುಂಬ ಉತ್ತಮ ಕೆಲಸ ಮಾಡ್ತಾಯಿದೆ. ಸುಮ್ಮನೆ ಬಿ ಜೆ ಪಿಯವ್ರು ಮಾಡೋ ಕೆಲಸ ಎಲ್ಲ ಮಾಡಿದೆ. ಇವಾಗ ನಮ್ಮ ದೇಶದಲ್ಲಿ ಇಪ್ಪತ್ತು ಸ್ಟೇಟಲ್ಲಿ B J B J P ಸರ್ಕಾರ ಇದೆ. ಇವತ್ತು ಇಡೀ ವರ್ಲ್ಡಲ್ಲಿ ನಮ್ಮ ಭಾರತನ ಎರಡನೇ ಸ್ಥಾನ. ಅಂದರೆ ಏನಲ್ಲಿ ಗೊತ್ತಾ? ಗೋಮಾಂಸ ರಫ್ತು ಮಾಡೋರಲ್ಲಿ. ಅದನ್ನು ಅದನ್ನು ತಪ್ಪಿಸ್ಬೇಕು ಇವರು, ಬಿ ಜೆ ಪಿಯವರು, ಸೆಂಟ್ರಲ್ ಗೌರ್ಮೆಂಟ್ ಯಾಕೆ ತಪ್ಪಿಸ್ತಾ ಇಲ್ಲ? ಇವತ್ತು ಇಡೀ ವರ್ಲ್ಡಲ್ಲಿ ನಮ್ಮ ದೇಶ ಎರಡನೇ ಸ್ಥಾನದಲ್ಲಿದೆ ಹಸು ಮಾಂಸ ಸಾಕಣೆಯಲ್ಲಿ. ಅದು ಬಿ ಜೆ ಪಿ ಇಪ್ಪತ್ತು ಸ್ಟೇಟಲ್ಲಿ ಅಧಿಕಾರ, ತಪ್ಪಿಸ್ಬೇಕಪ್ಪ ಅದನ್ನ. ಹಾಂ, ಜಾಸ್ತಿ ಗೋಮಾಂಸ ರಫ್ತು ಆಗ್ತಿರೋದು ಉತ್ತರ ಪ್ರದೇಶದಿಂದ, ಯು ಪಿಯಿಂದ. ಅದೆಲ್ಲ ಗೊತ್ತಿದೆ ಅವ್ರಿಗೆ. ಅದನ್ನಾಕೆ ಇವ್ರು ಮಾತಾಡಲ್ಲ? ಏನೋ congress ಗೆ ಒಳ್ಳೆ ಕಾರ್ಯ ಮಾಡ ಮಾರಕ್ಕೆ ಮಾಡೋಕ್ಕೆ ಹೋದರೆ ಇವರು ಪ್ರತಿಯೊಂದಕ್ಕೂ ಒಂದು ಕೆಟ್ಟ ಅಭಿಪ್ರಾಯ, ಕೆಟ್ಟ ಇದು. ಇವ್ರೇನು ಮಾಡಿದ್ರು? ಕೆಟ್ಟ ಕಿತ್ತು ಗುಡ್ಡೆ ಹಾಕೋ ಐದು ವರ್ಷದಲ್ಲಿ ಇವರು ಬಿ ಜೆ ಪಿ ಇದ್ದಾಗ ಏನೂ ಮಾಡಲಿಲ್ಲ. ಅದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಉತ್ತಮವಾದ ಸರ್ಕಾರ ಇದು congress.
ಇಲ್ಲಮ್ಮ, B B B M P ಅವರು ಬೀದಿ ನಾಯಿಗಳಿಗೆ ಬಿರಿಯಾನಿ ಹಾಕೋದು ತಪ್ಪು, ಊಟನೂ ಹಾಕ್ಬಾರ್ದು, ಏನೂ ಹಾಕ್ಬಾರ್ದು. ಹಂಗಿದ್ರೆ ಆ ನಾಯಿಗಳನ್ನೆಲ್ಲ ತೊಗೊಂಡೋಗ್ಬಿಟ್ಟು ಅವರೇ ಸಾಕೋಬೇಕು, ಆ ಥರ ಮಾಡಬೇಕು. ಅದರಿಂದ ಸ್ವಲ್ಪ ತೊಂದರೆ ಜಾಸ್ತಿ ಇದೆ. ರಾತ್ರಿ ಹೊತ್ತು ಅದ್ರ ಕಾಟ ಜಾಸ್ತಿ ಇದೆ, ಮಕ್ಕಳ ಮೇಲೆ ಅದು ಅಟ್ಯಾಕಿಂಗ್ ಜಾಸ್ತಿ ಇದೆ, ನಮ್ಮ ದೊಡ್ಡವ್ರಿಗೂ ತೊಂದರೆ ಕೊಡುತ್ತೆ.
ನಿಮ್ದು ಯಾವ ಏರಿಯಾ?
ನಮ್ಮದು ಇದಮ್ಮ ಸೀತಾ ಸರ್ಕಲ್ಲು.
ಅಲ್ಲೂ
ಅಲ್ಲೂ ಜಾಸ್ತಿ ಇದೆಯಮ್ಮ. ನೈಟ್ ಟೈಮು ಒಂದು ಗ್ಯಾಂಗ್ ಹದಿನೈದು ಇಪ್ಪತ್ತು ನಾಯಿ ಸೇರ್ಕೊಂಡ್ಬಿಡುತ್ತೆ, ಫುಲ್ ಗಲಾಟೆ. ಆಮೇಲಿಂದ ಇದು ಅವ್ರು ಮಾಡ್ತಾ ಇರೋದು ತುಂಬ ತಪ್ಪಮ್ಮ, ತಪ್ಪು. ಹಂಗಿದ್ರೆ ಅವ್ರು ಬಿರಿಯಾನಿ ಹಾಕೋದೆಲ್ಲ ಏನಾದರೂ ಹಾಕ್ಕೊಳ್ಳಿ, ಅವ್ರು ತಗೊಂಡೋಗ್ಬಿಡ್ಲಿ. ಅದನ್ನು ತಗೊಂಡೋಗ್ಬಿಟ್ಟು ಅವ್ರದ್ದೊಂದು ಜಾಗ ಇಟ್ಕೊಂಡು ಅದರಲ್ಲಿ ಬೇಕಾದ್ರೆ ನಾಲ್ಕು ಹೊತ್ತು ಚಿಕನ್ನು ಮಟನ್ ಏನಾದರೂ ಹಾಕ್ಕೊಳ್ಳಿ, ಅದಕ್ಕೆ ಬೇಡ ಅನ್ನಲ್ಲ. ರೋಡಲ್ಲಿ ಬಿಡಬಾರ್ದು ಅವರು. ಇದನ್ನು ಮಾತ್ರ ಅವರು ತಕ್ಷಣ ಕೈ ಬಿಡಬೇಕು, ಇದನ್ನು ಮಾತ್ರ ತಕ್ಷಣ ಕೈ ಬಿಡಬೇಕು. ಹಂಗೆ ಹಾಕ್ಬೇಕಾ ಅವ್ರ ಜಾ ಒಂದು ಜಾಗ ಮಾಡ್ಕೊಳ್ಳಿ, ಅದಕ್ಕೆ ಅಲ್ಲ ತಗೊಂಡೋಗಿ ಹಾಕ್ಲಿ ಅವರು, ಏ ಏನು ತೊಂದರೆ ಇಲ್ಲ.
ಸರಿ ಇಲ್ಲ ಅಂತ ನಾವು ಹೇಳ್ತೀವಿ. ಬೀದಿ ನಾಯಿಗೆ ಬಿರಿಯಾನಿ ಹಾಕೋದು ಸರಿ ಇಲ್ಲ. ಎಲ್ಲ ಅವರು ಬೇಕಾದರೆ ಸರ್ಕಾರ ಬೇಕಾದರೆ ಎಲ್ಲರೂ ಒಂದು ಕಡೆ ಇದು ಮಾಡಿಬಿಟ್ಟು ಫಾರಂ ಥರ ಮಾಡಿಬಿಟ್ಟು ಅಲ್ಲಿ ತೊಗೊಂಡೋಗಿ ಹಾಕ್ಕೊಳ್ಳಿ, ಯಾರು ಬೇಡ ಅಂತಾರೆ. ಈಚೆಗೆ ಬಿಡಬಾರ್ದು ಒಟ್ಟಿನಲ್ಲಿ, ನಾವು ಬೇಡ ಅನ್ನಲ್ಲ, ಸಾಕೊಳ್ಳಿ.
ನಿಮ್ಮ ಹೆಸರು?
ಇದು ಯಾವ ನ್ಯಾಯ ಇದು? <laughs> ಈಗಲೇ ತಿರ್ಗಾಡೋಕ್ಕಾಗಲ್ಲ ರೋಡ್ಗಳಲ್ಲಿ, ಇನ್ನು ಆಮೇಲೆ ಗತಿ ಏನು?
ಮಕ್ಕಳ.
ಇದು ದೊಡ್ಡವ್ರ ಮೇಲೂ ಅಟ್ಯಾಕ್ ಮಾಡುತ್ತೆ, ನಮ್ಮ ಮೇಲೂ ಅಟ್ಯಾಕ್ ಮಾಡುತ್ತೆ ಅಂತ ಎಲ್ಲ ಕಡೆ ಅಟ್ಯಾಕ್ ಮಾಡುತ್ತೆ.
ನಿಮ್ದು ಯಾವ Area sir?
Banagiri ನಗರ ಇದೆ ಇದೆ ಬೇಜಾನಿದೆ.
ಅಲ್ಲೂ ಇದೆ ಜಾಸ್ತಿ.
ಇಡೀ ರಾತ್ರಿ ಎಲ್ಲ ಒಗ್ಲೋ ಅಂತಿರ್ತವೆ, ಕಚ್ಚಾಡ್ತವೆ.
ಬಿರಿಯಾನಿ ಹಾಕ್ತಾ ಇದ್ದಾರೆ ಅಂತ ಹಾಕ್ತಾ ಇದ್ದಾರೆ ಅಂತಿದೆ, ಹಾಕಿದ್ದಾರೆ ಅಂತ ಬಂದಿಲ್ಲ. ಯಾರನ್ನ ಬಿರಿಯಾನಿ ಮನುಷ್ಯನಿಗೆ ತಿನ್ನೋಕ್ಕೆ ಇದಿಲ್ಲ, ಇನ್ನು ನಾಯಿಗೆ ಹಾಕ್ತಾರ ಯಾರನ್ನ? ಊಟ ಹಾಕೋದೇ ಕಷ್ಟ ಇದೆ ನಾಯಿಗೆ, ಇನ್ನು ಬಿರಿಯಾನಿ ಹಾಕ್ತಾರ? ಏ ಯಾರೋ ಒಬ್ಬರು ಆಗದೆ ಇರೋರು, ಗೌರ್ಮೆಂಟ್ಗೆ ಆಗದೆ ಇರೋರು ಅದ್ರ ಮೇಲೆಲ್ಲ ಇದು ಮಾಡಿಕೊಂಡು ಅದನ್ನು ಸ್ಪ್ರೆಡ್ ಮಾಡಿದ್ದಾರೆ ಅಷ್ಟೇ ಹೊರತು ಬಿರಿಯಾನಿ ಎಲ್ಲ ಕೊಡೋವಷ್ಟು ಶಕ್ತಿ ಇವಾಗ ಗೌರ್ಮೆಂಟ್ಗಿಲ್ಲವೂ ಇಲ್ಲ. ಯಾಕೆಂದರೆ ಈ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ಅದನ್ನು ಮ ಪೂರೈಸೋದೇ ಒಂದು ದೊಡ್ಡ ಕಷ್ಟ ಆಗಿದೆ. ಇದನ್ನು ಪೂರೈಸೋಕ್ಕಾಗತ್ತಾ ಬೀದಿ ನಾಯಿಗಳಿಗೆ? ಅದೆಲ್ಲ ಆಗದೇ ಇರೋ ವಿಷಯ. ಬಟ್ ಏನೋ ಅಂತಂದರೆ ಏನೋ ಒಂದು ವಿಷಯ ಸಿಕ್ತಲ್ಲ, ಅದರ ಬಗ್ಗೆ ಮಾತಾಡ್ಬಿಡೋದು ಅಷ್ಟೇ. ಈ ಅದು ನಿಜ ನಾವು ಸುಳ್ಳು ಅಂತ ತಿಳ್ಕೊಂಡು ಮಾತಾಡಬೇಕು. ಅದು ಬಿರಿಯಾನಿ ಬಿರಿಯಾನಿ ಕೊಡು ಕೊಡೋ ಕೊಟ್ಟರೆ ಮಾತ್ರ ತಪ್ಪೇ, ಅದು ಕೊಟ್ಟರೆ ಮಾತ್ರ ತಪ್ಪೆ.
ಹ್ಮ್. ಎಷ್ಟ್ ಅಂದ್ರೆ ಬೀದಿ ನಾಯಿಗಳ ಕಾಟ ಹೇಗಿದೆ ಸರ್? ನೀವು ಯಾವ ಏರಿಯಾದಲ್ಲಿರೋದು, ಅಲ್ಲಿ ಇದಾವ?
ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಮೇಡಮ್, ಬೀದಿ ನಾಯಿಗಳ ಕಾಟ ಇವಾಗ ಕಡಿಮೆ ಆಗಿದೆ. ಮೊದಲಿಗೆ ಕಂಪೇರ್ ಮಾಡಿದ್ರೆ ಇವಾಗ ಒಂದು ಲಾಸ್ಟ್ ಒಂದು ಒನ್ ಇಯರ್ ಒಳಗಡೆಯಿಂದ ಸ್ವಲ್ಪ ಕಡಿಮೆ ಆಗಿದೆ ಎಲ್ಲ. ಅದನ್ನು ನಮ್ಮದು ಬನಶಂಕರಿ ಥರ್ಡ್ ಸ್ಟೇಜು, ಈ ಕೆಂಪೇಗೌಡ ಮೆಡಿಕಲ್ ಕಾಲೇಜ್ ಹತ್ರ ನಮ್ಮದು ಬನಶಂಕರಿ ಸೆಕೆಂಡ್ ಸ್ಟೇಜು.
ನಿಮ್ದು ಯಾವ ಏರಿಯಾ? ಹ್ಮ್.
ಇವಾಗ ಕಡಿಮೆ ಆಗಿದೆ, ಸತ್ಯ ಹೇಳಬೇಕು ಅಂದರೆ ಇವಾಗ ಕಡಿಮೆ ಆಗಿದೆ. ಬಟ್ ನಾಯಿಗಳು ಓಡಾಡೋದು ಕಡಿಮೆ ಆಗಿದೆ. ಬಟ್ ಏನು ಅಂತಂದರೆ ಈ ನಾಯಿಗಳಿಗೆ ಏನಾನ ಒಂದು ಆಶ್ರಯ ಮಾಡಲೇಬೇಕು. ಯಾಕೆಂದರೆ ಜನ ಓಡಾಡ್ತಾ ಇರ್ತಾರೆ, ಯಾವುದೋ ಒಂದು ಇದರಲ್ಲಿ ಜನಗಳನ್ನ ಬಂದು ಕಚ್ಚಿಬಿಡುತ್ತೆ. ಆವಾಗ ಕಚ್ಚಿಬಿಟ್ಟಾಗ ಏನಾಗುತ್ತೆ, ಅದರಿಂದ ತುಂಬ ಹಾನಿ ಉಂಟಾಗುತ್ತೆ. ಮತ್ತು ಆದ್ದರಿಂದ ಇದು ಸರ್ಕಾರ ಇದರ ಬಗ್ಗೆ ಕ್ರಮ ತಗೊಂಡು ಇವಾಗ ಫಾರಿನ್ ಕಂಟ್ರೀಸ್ನಲ್ಲೆಲ್ಲ ಮಾಡಿದಾರಂತೆ, ಅಲ್ಲಿ ಹೋಗಿ ನೋಡಿಕೊಂಡು ಬಂದು ಸ್ವಲ್ಪ ಯಾವ ಥರ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಪಾಪ್ಯುಲೇಷನ್ ಕಡಿಮೆ, ಬಟ್ ಇಲ್ಲಿ ಪಾಪ್ಯುಲೇಷನ್ ಜಾಸ್ತಿ. ಆದ್ದರಿಂದ ನಾಯಿಗಳನ್ನ ಅದಕ್ಕೊಂದು ಆಶ್ರಯನ ಏರ್ಪಾಡು ಮಾಡಿದ್ರೆ ಅದು ಒಂದು ಒಳ್ಳೆಯ ಕೆಲಸನೇ. ಅದಕ್ಕೆ ಸರ್ಕಾರ ಒಂದು ಶೀಘ್ರ ಕ್ರಮ ತಗೊಂಡು ಆ ನಾಯಿಗಳಿಗೆ ಒಂದು ಆಶ್ರಯ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಅದು ತಪ್ಪಲ್ವ ಮೇಡಮ್ ಅವರೇ? ಅದು ಏಕೆಂದರೆ ಈಗ ಬಿ ಚಿಕನ್ ಇವಾಗ ಚಿಕನ್ ಹಾಕ್ತಾರಿಂದ ಏನಾಗುತ್ತೆ ಅಂದರೆ, ಇವಾಗ ನಾಯಿಗಳಿಗೆ ಚಿಕನ್ ಹಾಕೋದ್ರಿಂದ ಚಿಕನ್ ರೇಟ್ ಜಾಸ್ತಿ ಆಗುತ್ತೆ, ಬಟ್ ಜನಗಳು ತಿನ್ನೋಕೆ ತೊಂದರೆ ಆಗುತ್ತೆ. ರೋಡಲ್ಲಿ ಇಲ್ಲ ಮೇಡಮ್ ಅವರೇ, ಬೇರೆ ಕಡೆ ಎಲ್ಲ ಹಿಂಸೆ ಕೊಡ್ತಾರೆ, ಇಲ್ಲ ಅಂತ ಸಾರ್ವಜನಿಕರು ಹಿಂಸೆ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹೋಗೋ ಮಕ್ಳುಗಳಿಗೆ ಇದಕ್ಕೆಲ್ಲ ಕಚ್ತಾ ಇವೆ ಮಾಡ್ತಾ ಇದ್ದಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಏನಂದರೆ ನಮ್ಮ ಇದರಲ್ಲಿ ಆ ರೋಡಲ್ಲಿ ಇಲ್ಲ ಅಷ್ಟೇ, ಬೇರೆ ಇಲ್ಲ.
ಹ್ಮ್, ಓಕೆ, ನಿಮ್ಮ ಹೆಸರು?
ನನ್ನ ಮಗಳಿಗೆ ಕಚ್ಬಿಟ್ಟಿದ್ನಿಲ್ಲ ಇಲ್ಲಿ, ನನ್ನ ಮಗಳಿಗೆ ಕಚ್ಬಿಟ್ಟು
ಹಾ.
ಅದೇ ಮಾತಾಡು, ಅದನ್ನೇ ಕೇಳ್ತವ್ರೆ, ಹೇಳು.
ಹಾ.
ಹಾಸ್ಪಿಟ್ಲ್ ಕರ್ಕೋಗಿದ್ದು.
ಹಾ, ಎಷ್ಟು
ಹಾಂ ಹೇಳು.
ಎಷ್ಟು ಅಲ್ಲಿ ಮೇಡಮ್, ಒಂದು ಇಂಗ್ಲೀಷನ್ಗೆ ಐನೂರು ರೂಪಾಯಿ ತಗೊಂಡ್ರು ಮೇಡಮ್, ಒಂದು ಇಂಗ್ಲೀಷನ್ಗೆ.
ಖರ್ಚಾಯ್ತು? ಹಾ.
ಪ್ರೈವೇಟಲ್ಲಿ ತೋರಿಸಿದ್ದು ನಾವು.
ಈ ಮಧ್ಯೆ ಬಿರಿಯಾನಿ ಹಾಕಕ್ ಮುಂದಾಗಿರೋದು ಮಕ್ಳು ಓಡಾಡಕ್ಕೆ ಎಷ್ಟು ಕಷ್ಟ ಆಗ್ಬೋದು.
ಹೌದು ಮೇಡಮ್, ಬೀದಿ ನಾಯಿಗೆ ಚಿಕನ್ ಹಾಕೋದು ತಪ್ಪೇ ಮೇಡಮ್, ಸರಿನಾ?
ಅದನ್ನ ತಿಂದ್ಬಿಟ್ಟು ನಮ್ಮನ್ನೇ ಕಚ್ತಾ ಇದೆ.
ಹಾ.
ಹೌದಾ ಅಲ್ವಾ? ಮಕ್ಕಳು ಓಡಾಡೋಕ್ಕೆ ಕಷ್ಟಪಡ್ತಾರೆ. ನಾಯಿ ಇದೆ ಬಾಮ್ಮ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ ಅಂತಾರೆ. ತಿಂದು ತಿಂದು ಕವರ್ ಕವರ್ಗೆ ಹಾಕ್ಬಿಡ್ತಾರೆ. ಅದನ್ನು ತಿನ್ ಮನೆ ಮುಂದೆನೇ ಹಾಕ್ತಾ ಇರ್ತದೆ. ಕಸದವರು ಬರೋದಿಲ್ಲ. ನಮ್ಮದೇ ತಿಂದುಬಿಟ್ಟು ನಮಗೆ ಕಚ್ಬಿಟ್ಟು ಹೋಗ್ತಾ ಇದೆ. ಇನ್ನೇನು ಸಾಕೋದು ಅದನ್ನ? ನಾಯಿ, ಬೀದಿ ನಾಯಿನ? ಬೀದಿ ನಾಯಿ ಸಾಕೋದು ಕಷ್ಟನೇ, ಮನೆ ನಾಯಿ ಸಾಕೋದನ್ನು ಕಷ್ಟನೇ. ಅದನ್ನು ಒಂದು ಮಗು ಥರ ನೋಡ್ಕೋಬೇಕು. ಅದನ್ನು ಹೋಗ್ಬೇಕು, ಕರ್ಕೊಂಡು ಬರ್ಬೇಕು, ಕರ್ಕೊಂಡು ಹೋಗ್ಬೇಕು. ಬೀದಿ ನಾಯಿನ ಎಲ್ಲೇ ಮಲ್ಕೊಂಡು ಗಾಡಿ ಕೆಳಗಡೆ ಹೋದ್ರೆ ಕಚ್ಚಕ್ಕೆ ಬರ್ತದೆ.